ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮನ ಉಳಿಸಿ ಬೆಳೆಸಿ. ಪ್ರಧಾನಿ ನರೇಂದ್ರ ಮೋದಿಯವರು ಕೆಂಪು ಕೋಟೆಯಲ್ಲಿ ನಿಂತು ದೇಶವನ್ನು ಉದ್ದೇಶಿಸಿ ಮಾಡಿದ ಭಾಷಣ ಇದು ಹಲವು ದೃಷ್ಟಿಯಿಂದ ಮಹತ್ವಪೂರ್ಣವಾದದ್ದು. ಇದರ ಟೇಕ್ ಅವೇಸ್ ಏನು? ಕೇವಲ ಅತಿ ಹೆಚ್ಚಿನ ಸಮಯ ಪ್ರಧಾನಿ ಮಾತನಾಡಿದರು ಅನ್ನೋದು ಮಾತ್ರ ಅನಿಸುತ್ತೇನೆ, ಅದಕ್ಕೆ ಮೀರಿದ ಅಂಶಗಳು ಅವರ ಭಾಷಣದಲ್ಲಿ ಇರ್ತವೆ. ಸೊ ಹೆಚ್ಚು ದೀರ್ಘಾವಧಿ ಭಾಷಣ ಮಾಡೋದು ದೊಡ್ಡ ವಿಚಾರನ, ಅಥವಾ ಅದರೊಳಗೆ ಯಾವ ವಿಚಾರವನ್ನು ಹೇಳಿದ್ದಾರೆ ಅನ್ನೋದು ಮಹತ್ವದ. ಇದೆಲ್ಲವನ್ನು ನಾವು ನೋಡ್ತಾ ಹೋಗೋಣ. ನಾನು ಆ್ಯಕ್ಚುಲಿ ನಿನ್ನೆ ಮಾತನಾಡಬೇಕಾಗಿತ್ತು ವಿಚಾರದಲ್ಲಿ, ಬೇರೆ ಬೇರೆ ಕಾರಣದಿಂದ ಮಾತನಾಡೋಕ್ಕೆ ಸಾಧ್ಯ ಆಗಿಲ್ಲ. ನರೇಂದ್ರ ಮೋದಿಯವರ ಭಾಷಣದ ತಿರುಳು ಏನು? ಒಂದು, ಅವರು ಪಾಕಿಸ್ತಾನಕ್ಕೆ ಎಚ್ಚರಿಕೆ ಕೊಡುವ ರೀತಿ ಮಾತನಾಡಿದ್ದು. ಸೊ ಆ ಮೂಲಕ ಪಾಕಿಸ್ತಾನ ಭಾರತಕ್ಕೆ ಸರಿಸಮಾನವಾದುದು ಅನ್ನುವ ವಾತಾವರಣವನ್ನು ವಿಶ್ವದಾದ್ಯಂತ ಅವರು ಸೃಷ್ಟಿಸಿದ್ದು. ಯಾಕೆಂದರೆ ಯಾವಾಗ ನಮ್ಮ ವೈರಿ ನಮ್ಮನ್ನು ಕಾಡ್ತಾ ಕಾಡ್ತಾ ಇರ್ತಾನೆ, ವೈರಿ ಅನ್ನುವವನೇ ನಮಗೆ ಸಮಾನವಾದವನು, ಅಷ್ಟೇ ಶಕ್ತಿವಂತನು ಅನ್ನುವ ವಾತಾವರಣ ಸೃಷ್ಟಿಯಾಗ್ಬಿಡುತ್ತೆ. ಆದ್ದರಿಂದ ಬಹುತೇಕ ಸಂದರ್ಭಗಳಲ್ಲಿ ನಾವು ನಮ್ಮ ವೈರಿಯನ್ನು ನೆಗ್ಲೆಕ್ಟ್ ಮಾಡಬೇಕು, ನಿರ್ಲಕ್ಷಿಸಬೇಕು, ಅವರನ್ನು ದೊಡ್ಡವರನ್ನಾಗಿ ಮಾಡಿಕೊಡುದು ಅಂತ. ನರೇಂದ್ರ ಮೋದಿಯವರ ಅಪ್ರೋಚ್ನಲ್ಲಿ ಪಾಕಿಸ್ತಾನವನ್ನು ದೊಡ್ಡವರನ್ನಾಗಿ ಮಾಡ್ತಾ ಮಾಡ್ತಾ ಹೋದದ್ದು ಅದು ಎಷ್ಟು ಹೊತ್ತಿಗೆ ಬೂಮ್ರ್ಯಾಂಗ್ ಆಯಿತು ಅಂದರೆ, ಅಮೇರಿಕಾದ ಅಧ್ಯಕ್ಷರು ಕೂಡ ಅವರನ್ನು ಕರೆಯುವಂತೆ ಆಯಿತು, ಶ್ವೇತಭವನದಲ್ಲಿ ಕುತ್ಕೊಂಡು ಊಟ ಮಾಡುವಂತಾಯಿತು. ಸೊ ಒಂದು ಸಾಮಾನ್ಯವಾದ ದೇಶ, ಟೆರರಿಸ್ಟನ್ನು ಬೆಳೆಸುವ ದೇಶ ಭಾರತಕ್ಕೆ ಸಮಾನ ಅನ್ನುವ ವಾತಾವರಣ ಸೃಷ್ಟಿಯಾದ್ದು. ಆದ್ದರಿಂದ ಅವರು ಕೆಂಪು ಕೋಟೆಯಲ್ಲಿ ಮತ್ತೆ ಮಾತನಾಡುವಾಗ ಪಾಕಿಸ್ತಾನದ ಹೆಸರು ಹೇಳುವುದು ಅಗತ್ಯ ಇತ್ತ ಅಂತ. ಅದರ ಪರಿಣಾಮ ಏನು ಅನ್ನೋದ್ರ ಬಗ್ಗೆ ಹೇಳ್ತಿದ್ದೀನಿ ನಾನು. ಅದರ ಪರಿಣಾಮ ಬಹಳ ಸ್ಪಷ್ಟವಾಗಿ ಭಾರತ ಪಾಕಿಸ್ತಾನವನ್ನು ವಿಶ್ವದ ಬಹುತೇಕ ರಾಷ್ಟ್ರಗಳು ಒಂದೇ ತಕ್ಕಡಿಯಲ್ಲಿ ಇಟ್ಟು ತೂಗುವಂತೆ ಆಗಿದೆ. ಅದು ಎಂದೂ ಆಗಿರಲಿಲ್ಲ ಹಿಂದೆ. ಅಂದರೆ ಪಾಕಿಸ್ತಾನವನ್ನು ನಿರ್ಲಕ್ಷಿಸುವಂಥ ಒಂದು ಸ್ಥಿತಿ ಇತ್ತಲ್ಲ, ಆ ಸ್ಥಿತಿ ಹೋದದ್ದು. ಅವರು ಪಾಕಿಸ್ತಾನವನ್ನು ಆಪರೇಷನ್ ಸಿಂಧೂರವನ್ನು that ರಾಜಕೀಯ ಕಾರಣಕ್ಕಾಗಿ ಬಳಸ್ತಾ ಹೋದ್ರ, ಅಂದರೆ ನಮ್ಮ ಲೋಕಲ್ ಆಡಿಯನ್ಸ್ ಅಂತ ಹೇಳ್ತೀವಿ, ನಮ್ಮ ದೇಶದ ಜನರು ಇದೆಯಲ್ಲ, ಅವರನ್ನು ಭಾವನಾತ್ಮಕವಾಗಿ ಹಿಡಿದಿಟ್ಟುಕೊಳ್ಳುವ ಮೂಲಕ ವಿಶ್ವದ ಎಲ್ಲೆಡೆ ತಮ್ಮ ಶಕ್ತಿಯನ್ನು ತೋರಿಸ್ತೀನಿ ಅಂತ ಮೋದಿಯವರ ಅವರ ಕ್ಯಾರೆಕ್ಟರಲ್ಲಿ ಅವರ ಮೊದಲು ನೀವು ನೋಡಿ, ಅವರು ವಿದೇಶಕ್ಕೆ ಹೋಗಿ ವಿದೇಶದಲ್ಲಿ ಭಾಷಣ ಮಾಡಿ ಇಂಡಿಯನ್ ಡೈಸ್ಪೊರಾವನ್ನು ಕರೆಸಿ ಅವರ ಎಲ್ಲ ಬಲಗೈ ಎಡಗೈ ಇಂಥವರು ಉದ್ಯಮಿಗಳು ಎಲ್ಲ ಸೇರಿ ಅದನ್ನೊಂದು ಅದ್ಭುತವಾದ ಇವೆಂಟನ್ನಾಗಿ ಪರಿವರ್ತಿಸ್ತಿದ್ರು. ಅದನ್ನು ಅವರು ದೇಶದ ಒಳಗಡೆ ಬಳಸ್ಕೊತಾ ಇದ್ರು. ಮೋದಿ ಅಂದರೆ ವಿಶ್ವಗುರು, ವಿಶ್ವಗುರು ಮೋದಿ ಅಂದರೆ ಅಮೇರಿಕ ಬಗ್ ನಿಲ್ಲುತ್ತೆ, ಇವ್ರ ಬಗ್ ನಿಲ್ಲುತ್ತೆ, ಇನ್ನೊಬ್ರಿಗೆ ಸೊಂಟನೇ ಬಿದ್ದೋಗುತ್ತೆ ಇಂಡಿಯಾ ಅಂದರೆ, ಮೋದಿ ಕಂಡ್ರೆ ಕಾಲು ಕೈ ನಡುಗುತ್ತೆ, ಆ ಸೊಂಟನೇ ಈ ರೀತಿ ಮಾತುಗಳನ್ನು ಆಡ್ತಾ ಆಡ್ತಾ ಮೋದಿ ದೇಶದ ಒಳಗಡೆ ತಮ್ಮ ಪ್ರಾಬಲ್ಯವನ್ನು ಹೆಚ್ಚು ಮಾಡ್ಕೋತಾ ಇದ್ರು. ವಿದೇಶದ ಅವರ ಪ್ರವಾಸವನ್ನು ಬಳಸಿ ಅವ್ರು ಎಲ್ಲಿ ಹೋದರೂ ಕೂಡ ಅವ್ರಿಗೆ ಕೊಡ್ತಾ ಇದ್ವ ಗೌರವ ಹಾಗೆ ಹೀಗೆ ಅಂತ ಹೇಳ್ತಾ, ಭಾರತ ಪ್ರಧಾನಿ ಯಾರು ಹೋದರೂ ಅಲ್ಲಿ ಅಷ್ಟು ಗೌರವ ಕೊಡ್ತಾರೆ ಅನ್ನೋದನ್ನು ಮರೆ ಮಾಡ್ತಿದ್ರು. ಯಾಕೆಂದರೆ ಭಾರತ ಅತಿ ದೊಡ್ಡ ಡೆಮೋಕ್ರಸಿ ಅಂತ ಇತಿಹಾಸ ಇದೆ. ಭಾರತ ಅಂದ ತಕ್ಷಣ ವಿಶ್ವ ಗಾಂಧಿಯನ್ನು ನೆನಪು ಮಾಡ್ಕೋತಾರೆ, ಗೋಡ್ಸೆಯನ್ನಲ್ಲ. ಸೊ ಏನಿವೆ ಇದನ್ನು ಇವರು ಬಳಸ್ತಾ ಇದ್ರು. ಆದರೆ ಈಗಾಗಿರುವ ಬದಲಾವಣೆ ಅಂತಂದರೆ ಇಡೀ ವಿಶ್ವ ಈಗ ಮೋದಿಯವರನ್ನು ಗಂಭೀರವಾಗಿ ತೆಗೆದುಕೊಳ್ತಾ ಇಲ್ಲ ಅನ್ನೋದು it has been proved. America ಗಂಭೀರವಾಗಿ ತಗೋತಾ ಇಲ್ಲ, ಯಾರು ಗಂಭೀರ. ಆದ್ದರಿಂದ ಅವರೀಗ is playing is a different game ಅಂತ. ಅಂದರೆ ಅವರು ಭಾರತದ ಒಳಗಡೆ ತನ್ನ ಇಷ್ಟು ಶಕ್ತಿಯುತವಾಗಿದ್ದೇನೆ ಅಂತ ತೋರಿಸ್ಕೋತಾ ಭಾರತೀಯರ ಶಕ್ತಿಯನ್ನು ಕ್ರೋಢೀಕರಿಸಿಕೊಂಡು ವಿಶ್ವದ ಮೇಲೆ ಮತ್ತೆ ನಾನು ವಿಶ್ವನಾಯಕ ಅಂತ ತೋರಿಸುವ ಒಂದು ಯತ್ನ, ಅಂದರೆ ರಿವರ್ಸ್ ಅಂತ. ಅವರ ಈ ರಿವರ್ಸ್ ಪಾಲಿಟಿಕ್ಸ್ ಅಂತ ಕರಿತೀನಿ ನಾನು. ಈ reverse politics is little bit dangerous to. ಯಾವುದು ರಿವರ್ಸ್ ಅಂತ? ಈ ರಿವರ್ಸ್ ಪಾಲಿಟಿಕ್ಸ್ ಬಹಳ ಮುಖ್ಯವಾದ ಕಾರಣ ಮೋದಿಯವರ ಒಳಗಡೆ ಇರುವ ಭಯ. ಮೋದಿ ಯಾರಿಗೆ ಹೆದರ್ತಾರೆ, ಯಾಕೆ ಹೆದರ್ತಾರೆ ಯೋಚನೆ ಮಾಡಿ. ಅವರು 2000 ಇಸ್ವಿಯಿಂದ ನೀವು ಮೋದಿ ರಾಜಕಾರಣ ಅನ್ನಿ ಅಥವಾ ಮೋದಿ ರಾಜಕೀಯ ಕಾಲಘಟ್ಟ ಅನ್ನಿ, 2000ದಿಂದ ಇದುವರೆಗೆ ತಗೊಳ್ಳಿ, ಇವತ್ತು ಅವರು ಅಧೀರರಾದಷ್ಟು ಹೆದರಿದಷ್ಟು ಅವರು ಎಂದೂ ಕೂಡ ಅವರ ರಾಜಕೀಯ ಬದುಕಿನಲ್ಲಿ ಹೆದರಿಲ್ಲ. ಗುಜರಾತ್ನಲ್ಲಿ ಆದ ಎಲ್ಲೆಲ್ಲ ಘಟನೆಗಳನ್ನು ನಾನು ಮತ್ತೆ ನೆನಪಿಸಬೇಕಾಗಿಲ್ಲ. ಅಲ್ಲಿಯ ರಕ್ತಪಾತಗಳು, ಸಾವು, ಇನ್ನೊಂದು ಮತ್ತೊಂದು, ಮೋದಿಯವರನ್ನು ಒಂದು ನಿಮಿಷ ಕೂಡ ಅಧೀರನ್ನಾಗಿ ಮಾಡಲಿಲ್ಲ. ಸೊ ಮೋದಿ ಯು ಸಿ ಆ ರೀತಿ ಮಹಾನ್ ಧೈರ್ಯವಂತರಂತೆ ಕಾಣ್ತಾ ಇದ್ರು. ಆದರೆ ಈಗ ಅವರು ಕುಸಿದಂತೆ ಕಾಣ್ತಾರೆ. ಸ್ವಾತಂತ್ರ್ಯೋತ್ಸವದ ಭಾಷಣದಲ್ಲಿ ನೀವು ಅದನ್ನು ಗಮನಿಸ್ಬೋದು. ಫಸ್ಟ್ ನಾಳೆ ಪಾಕಿಸ್ತಾನದ ಇದು ಮಾಡಿದ್ದವರು. ಆದರೆ ತಮಾಷೆ ಅಂದರೆ ಅವರ ರಿವರ್ಸ್ ಪಾಲಿಟಿಕ್ಸ್ ಬಗ್ಗೆ ಮಾತಾಡಬೇಕು. ಒಂದು ಅಮೇರಿಕ ಮಾತಕ್ಕಣ ಈಗ ಚೀನಾಕ್ಕೆ ಓಡೋಗಿದ್ದು ಅದ್ರ ಕಥೆ ಹೇಳ್ತೀನಿ ನಿಮಗೆ ಒಂದು. ಇನ್ನೊಂದು ರಿವರ್ಸ್ ಅಂದರೆ ಪಾಕಿಸ್ತಾನಕ್ಕೆ ಯಾವ ಕಾಲದಲ್ಲೂ ನೀರು ಬಿಡಲ್ಲ ಅನ್ನುವಂಥ ವಾದ ಮಾಡ್ತಾಯಿದ್ರು. ಆದರೆ you see that Rajasthan ಬಿಕಾನೇರ್ನಿಂದ ಬಂದು ವರದಿಗಳ ಪ್ರಕಾರ ಅಲ್ಲಿಯ ರೈತರು ಪ್ರತಿಭಟನೆ ಮಾಡ್ತಾ ಹೇಳಿರೋದು, ನಮಗೆ ನೀರಿಲ್ಲ, ಫುಲ್ಲು ನೀರನ್ನು ಪಾಕಿಸ್ತಾನಕ್ಕೆ ಬಿಡಲಾಗಿದೆ. The latest news, ನೀವು ಹಿಂದಿ ಪತ್ರಿಕೆಗಳು ನೋಡಿದ್ರೆ ಗೊತ್ತಾಗ್ತದೆ. ಅಂದರೆ ನಾವು ನೀರು ಬಿಡಲ್ಲ ಅಂತ ಹೇಳ್ತಾನೆ ಹೇಳ್ತಾನೆ ಅವರು ಪಾಕಿಸ್ತಾನಕ್ಕೆ ನೀರು ಬಿಟ್ಟಿದ್ದರೆ it's A reverse politics. ಅವರ ಹೇಳುವುದು ಒಂದು, ಅವರಿಗೆ ರಿವರ್ಸ್ ಆದದ್ದು. The second thing, ರಷ್ಯಾಕ್ಕೆ ಸಂಬಂಧಪಟ್ಟಂತೆ ಭಾಳ ಸ್ಪಷ್ಟವಾಗಿ ಸಿದ್ಧಾಂತ, ರಷ್ಯಾದಿಂದ ಆಯಿಲನ್ನು, ಇಂಧನವನ್ನು ಖರೀದಿ ಮಾಡೋದು ನಿಲ್ಲಿಸಲ್ಲ ನಾವು ಅಂತ ಸೆಡ್ಡು ಹೊಡೆದ್ರು ಅನ್ನುವ ವರದಿಗಳು ಬರ್ತಾವೆ. ಆದರೆ ಲೇಟೆಸ್ಟಾಗಿ ಅಮೇರಿಕಾ ಅಧ್ಯಕ್ಷ ಟ್ರಂಪ್ ಅವರು ರಷ್ಯಾದ ಅಧ್ಯಕ್ಷ ಪುಟಿನ್ ಅವರ ಭೇಟಿ ಮಾಡುವುದಕ್ಕಿಂತ ಮೊದಲು ಒಂದು ಹೇಳಿಕೆ ಕೊಡ್ತಾರೆ. ಅದರ ಪ್ರಕಾರ ರಷ್ಯಾ ತನ್ನ ಅತಿ ದೊಡ್ಡ ತೈಲ ಖರೀದಿಗಾರರೇನಿದ್ದಾರೆ ಅವ್ರನ್ನ ಕಳೆದುಕೊಂಡಿದೆ, ತೈಲ ಖರೀದಿಯನ್ನು ಆ ದೇಶ ನಿಲ್ಲಿಸಿದೆ, ಆ ದೇಶ ಇಂಡಿಯಾ ಅಂತ ಹೇಳ್ತಾರೆ ಟ್ರಂಪ್. ಈ ಬಗ್ಗೆ ರಿಯಾಕ್ಷನ್ ಇಲ್ಲ. ಅಂದರೆ ಇಲ್ಲೂ ಕೂಡ ರಿವರ್ಸ್ ಹೊಡೆದ್ರ ಮೋದಿಯವರು ಅಂತ. ಸೊ ಒಬ್ಬ ವ್ಯಕ್ತಿ ತಮ್ಮ ಸ್ಟ್ಯಾಂಡನ್ನು ಆಗಾಗ ಬದಲಿಸ್ತಾ ಇದ್ದರೆ ಅದಕ್ಕೆ ಬಹಳ ಮುಖ್ಯವಾದ ಕಾರಣ ಒಳಗಡೆ ಇರುವ ಭಯ ಮತ್ತು ಆತಂಕ. ಅಂಥ ಭಯ ಮತ್ತು ಆತಂಕ ಮೋದಿಯವರಿಗೆ ಕಾಡ್ತಾ ಇದೆಯಾ? ಈ ವಿದೇಶಾಂಗ ನೀತಿಯಲ್ಲಿ ನೋಡಿ ಇವರ ಭಯ ಮತ್ತು ಆತಂಕ ಹೇಗೆ ವರ್ಕ್ ಮಾಡ್ತಿದೆ ಅಂದರೆ, ಟ್ರಂಪ್ ಜೊತೆ ಜಗಳ ಆದ ತಕ್ಷಣ ಮೋದಿಯವರು ಅಜಿತ್ ದೋವಲ್ನ ರಷ್ಯಾ ಕಳಿಸ್ತಾರೆ, ಚೀನಾದ ಜೊತೆ ಒಪ್ಪಂದ ಮಾಡ್ಕೊಳ್ಳೋಕೆ ಯತ್ನ ಮಾಡ್ತಾರೆ. ಈಗ ಇದಕ್ಕಿದ್ದಾಗ ಅವರು ಚೀನಾಕ್ಕೆ ಹೊರಟು ನಿಂತಿದ್ದಾರೆ. ಈ ಮಾಸಾಂತ್ಯದಲ್ಲಿ ಅವರು ಚೀನಾಕ್ಕೆ ಹೋಗ್ತಾರೆ SCO ಮೀಟ್ನಲ್ಲಿ ಭಾಗವಹಿಸೋದಕ್ಕೆ. ಇವತ್ತು ಚೀನಾದ ವಿದೇಶಾಂಗ ಸಚಿವರು ಬರ್ತಾ ಇದ್ದಾರೆ. ಸೊ ಇದ್ದಕ್ಕಿದ್ದಾಗೆ ಚೀನಾ ಹೇಗೆ ಮಿತ್ರರಾಷ್ಟ್ರ ಆಗ್ತಾ ಇದೆ, Pakistan, you see that India ಮತ್ತು ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಏನು ಸಂಘರ್ಷ ನಡೀತು ಆ ಟೈಮ್ನಲ್ಲಿ ಸಂಪೂರ್ಣವಾಗಿ ಚೀನಾ ಪಾಕಿಸ್ತಾನದ ಜೊತೆ ನಿಂತಿತ್ತು. ಅವರಿಗೆ ಶಸ್ತ್ರಾಸ್ತ್ರಗಳನ್ನು ಕೊಟ್ಟಿದ್ದು ಮಾತ್ರ ಅಲ್ಲ, ಲೈವ್ ಇಂಟೆಲಿಜೆನ್ಸ್ ಶೇರಿಂಗ್, ಆ ಲೈವ್ ಇಂಟೆಲಿಜೆನ್ಸ್ ಶೇರಿಂಗ್ ಮಾಡ್ತಾ ಚೀನಾ ಮಾಡಿದ ಕಾರಣದಿಂದಲೇ ಭಾರತ ಒಂದು ಎರಡು whatever it may be ಜೆಟ್ಟನ್ನು ಕಳೆದುಕೊಳ್ಳೋ ಹಾಗಾಯಿತು. ಅಂದರೆ ಭಾರತದ ಸೇನಾ ಮುಖ್ಯಸ್ಥರ ಹೇಳಿಕೆಯ ಪ್ರಕಾರ ಚೀನಾ ಕೂಡ ಭಾರತದ ಜೊತೆ ಯುದ್ಧದಲ್ಲಿ ಪಾಕಿಸ್ತಾನದ ಪರವಾಗಿ ಪಾಲ್ಗೊಂಡಿತ್ತು ಬಹಳ ಸ್ಪಷ್ಟವಾಗಿ. ಅದರ ಜೊತೆಗೆ ನಿನ್ನೆ ಇವತ್ತಲ್ಲ ನಿನ್ನೆ ಚೀನಾ ಒಂದು ವಾರ್ಶಿಪ್ಪನ್ನು, ಅತ್ಯಾಧುನಿಕ ವಾರ್ಶಿಪ್ಪನ್ನು ಪಾಕಿಸ್ತಾನ ಕೊಟ್ಟಿದೆ.
ಹೀಗಿದ್ದರೂ ಕೂಡ ಚೀನಾವನ್ನು ದ್ವೇಷಿಸುತ್ತಿದ್ದಂಥ ಮೋದಿ ಮತ್ತು ಅವರ ಪರಿವಾರ ಸಂಘಗಳು, ಯಾರು ಕೇಳಿದ್ರೆ ಕಮ್ಯುನಿಸ್ಟ್ರಿಯವರು ಹಾಗೆ ಹೀಗೆ ಅಂತಿದ್ದವರು, ಈಗ ಹೋಗಿ ಚೀನಾದ ಮಡಿಲಿಗೆ ಬೀಳುವುದಕ್ಕೆ ಹೊರಟಿದ್ದಾರೆ. ಮೋದಿಜಿ ಸಂಪೂರ್ಣವಾಗಿ ಒಂದು ರೀತಿಯಲ್ಲಿ ಸರೆಂಡರ್ ಆಗಿದ್ದಾರೆ ಅನ್ನುವುದು. ಈ ಸರೆಂಡರ್ ಅನ್ನುವುದು ಭಯದಿಂದ ಬರ್ತದೆ. ಇದಕ್ಕಿಂತ ಸೀರಿಯಸ್ ಆದ ಸ್ಥಿತಿ ಇದ್ದರೂ ಕೂಡ ಇಂದಿರಾ ಗಾಂಧಿ ಎಂದೂ ಕೂಡ ಈ ರೀತಿ ಸರೆಂಡರ್ ಆಗಿರಲಿಲ್ಲ. ಅಮೇರಿಕ ಹೆದರಿಸಿದಾಗ ಅವರಿಗೆ ಸಡ್ಡು ಹೊಡೆದು ನಿಂತವರು ಶ್ರೀಮತಿ ಇಂದಿರಾ ಗಾಂಧಿ. 71ರ ಯುದ್ಧದ ಸಂದರ್ಭದಲ್ಲಿ ಅಮೇರಿಕ ಸಾಮಾನ್ಯವಾಗಿ ಭಾರತವನ್ನು ಹೆದರಿಸಲಿಲ್ಲ. ಇಂದಿರಾ ಗಾಂಧಿ don't care ಅಂದು, ಮೈಂಡ್ your business ಅಂದು. ಈ ಮಾತನ್ನು ಮೋದಿಯವರ ಬಾಯಲ್ಲಿ ತಾವು ಕೇಳಿದ್ದೀರಾ? ಟ್ರಂಪ್ ಅಂದರೆ ಉಸಿರು ಇತ್ತಲ್ಲ, ಟ್ರಂಪ್ ಅಂದರೆ ಭಯ ಯಾಕೆ ಅನ್ನೋದಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಅವರು ಹೇಳ್ತಾರೆ, ನಾನು ಹೇಳಲ್ಲ ಅಂತ. ಅವರೇನೋ ಹೇಳ್ತಾರೆ. ಸೊ ಚೀನಾ ಮತ್ತು ಅಮೇರಿಕ ಎರಡರಲ್ಲೂ ಕೂಡ ನರೇಂದ್ರ ಮೋದಿಯವರ ಕೆಲವು ಗುಟ್ಟುಗಳಿವೆ ಅಂತಾರೆ ಅವರು. They have something ಅಂತ ಅದಕ್ಕೆ ಬೇರೆ ಬೇರೆ ರೀತಿ ವ್ಯಾಖ್ಯಾನ ಮಾಡಲಾಗುತ್ತೆ. ಇನ್ನೊಂದು ಮೋದಿಯವರ you see that ದೇಹ ಎರಡಾದರೂ ಆತ್ಮ ಒಂದೇ ಅಂತವರು ಗೌತಮ್ ಅದಾನಿಯವರಿದ್ದಾರಲ್ವ, ಅವರನ್ನು ಒಳಗೆ ಹಾಕ್ಬಿಡ್ಬಹುದು, ಅಮೇರಿಕದಲ್ಲಿ ಕೇಸ್ ನಡೀತಿದೆ, ಅದರಿಂದ ಸ್ನೇಹಿತನನ್ನು ಉಳಿಸಿಕೊಳ್ಳುವುದಕ್ಕಾಗಿ ಅವರು ಅಮೇರಿಕಾದ ವಿರುದ್ಧ ಮಾತನಾಡ್ತಾ ಇಲ್ಲ ಅನ್ನೋ ವಾದವೂ ಇದೆ. ಈ ವಾದ ಎಷ್ಟರ ಮಟ್ಟಿಗೆ ಸತ್ಯ ಅದು ಗೊತ್ತಿಲ್ಲ ನನಗೆ. ಆದರೆ ಮೋದಿ ಭಯಪಡ್ತಾ ಇರುವುದು ಕಾಣ್ತಾ ಇದೆ. ಇದು ಒಂದೇ ಕಾರಣ ಅಂತ ಇಂಟರ್ನಲ್ ಆಗಿ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈಗ ಸೆಡ್ ಹೊಡೆದು ನಿಂತಿದೆ. ಈಗಕ್ಕೆ ಒಂದು ತಿಂಗಳ ಹಿಂದೆ ಮೋಹನ್ ಭಾಗವತ್ 75 ವರ್ಷದ ಮಾತನಾಡಿದರು. 75 ವರ್ಷಕ್ಕೆ ನಿವೃತ್ತಿಯಾಗೋ ಮಾತನಾಡಿದರು. ಈಗ ಸೆಪ್ಟೆಂಬರ್ 75 ವರ್ಷಕ್ಕೆ ಆಗೋದರಿಂದ ಸೊ RSS ಮೋದಿಯವ್ರನ್ನ ಬದಲಿಸುವುದಕ್ಕೆ ಯತ್ನ ಮಾಡುತ್ತಾ ಅನ್ನುವ ಪ್ರಶ್ನೆ ಇದೆ. ಯಾಕೆಂದರೆ RSS ಅಂತ ಸಂಘಟನೆಗೆ ಅವರು ಬಹಳ ಮುಖ್ಯವಾದ ವಿಚಾರ ಏನು ಅಂದರೆ, ಅವರು ವ್ಯಕ್ತಿಗಿಂತ ಪಕ್ಷ ದೊಡ್ಡದು ಅಂತ ನಂಬುವವರು. ಮೋದಿ BJPಯನ್ನು ಮೀರಿ ಬೆಳೆದ್ಬಿಟ್ಟಿದ್ದಾರೆ, RSSನ್ನು ಮೀರಿ ಬೆಳೆದ್ಬಿಟ್ಟಿದ್ದಾರೆ. ಅದನ್ನು ಸಹಿಸಿಕೊಳ್ಳುವುದಕ್ಕೆ RSSಗೆ ಕಷ್ಟ. ಅದರಿಂದ ಅವ್ರು ಯಾವ ಯಾವ ವ್ಯಕ್ತಿ ಪಕ್ಷಕ್ಕಿಂತ ದೊಡ್ಡವನಾಗ್ತಾನೋ ಅವ್ರನ್ನ ಮುಗಿಸ್ತಾ ಬಂದಿದ್ದು RSS ಇತಿಹಾಸ. ವಾಜಪೇಯಿ ತಗೊಳ್ಳಿ, ಅದ್ವಾನಿ ತಗೊಳ್ಳಿ, ಅವರು ಪಕ್ಷವನ್ನು ಮೀರಿ ಬೆಳೆದಿದ್ದರು, ಅವರನ್ನು ಹಾಗೆ ಖತಮ್ ಮಾಡಲಾಗಿತ್ತು ರಾಜಕೀಯವಾಗಿ. ಈಗ ಮೋದಿ ಕೂಡ ಪಕ್ಷವನ್ನು ಮೀರಿ ಬೆಳೆದಿರುವುದರಿಂದ ಅವರನ್ನು ಖತಮ್ ಮಾಡುತ್ತಾ RSS, ಅವ್ರನ್ನ ಮನೆ ಕಳಿಸುತ್ತಾ ಅನ್ನುವ ಪ್ರಶ್ನೆ ಇದೆ. ಸೊ ಅಂಥ ಒಂದು ಸಂದರ್ಭ ಇರುವುದರಿಂದಲೇ ಮೋದಿಯ ಒಳಗಡೆ ಆತಂಕ ಮತ್ತು ಭಯ ಇರಬಹುದು ಅಂತ. ಸೊ ಬಹಳಷ್ಟು ಜನ ಹೇಳುವ ಹಾಗೆ ಮೋದಿಯವರು ಇನ್ನೂ ಒಂದು ಈ ಟರ್ಮ್ ಮುಗಿಸಿ ಇನ್ನೊಂದು ಟರ್ಮು ಪ್ರಧಾನಿಯಾಗಿ ಕೆಲಸ ಮಾಡೋದಕ್ಕೆ ಬಯಸಿದ್ದಾರಂತೆ, ಅಲ್ಲಿವರೆಗೆ ನಾನು ಇರ್ತೀನಿ ಅಂತ ಹೇಳ್ತಿದ್ದಾರೆ ಅಂತ. ಈಗ ಅದಕ್ಕೆ ಆತಂಕ ಮೂಡ್ತಾ ಇದೆ ಅವರಿಗೆ. ಆದ್ದರಿಂದ ಅವ್ರ ಒಳಗಡೆ ಒಂದು ಭಯ ಇದೆಯಲ್ಲ, ಅದು ಸ್ಥಾಯಿ ಆಗ್ತಾ ಇದೆ. ಒಂದು ಕಡೆ ಇಂಟರ್ನ್ಯಾಷನಲ್ ರಿಲೇಷನ್ನಲ್ಲಿ ವಿಶ್ವಗುರು ಅಂದವರು ವಿಶ್ವಗುರು ಅಲ್ಲ ಅನ್ನೋದು ಸಾಬೀತಾಗೋಯ್ತು. ಇಂಡಿಯಾದ ಒಳಗಡೆ ಗುರು ಆಗಿರೋಣ ಅಂತಂದರೆ RSS ಗುರ್ ಗುರ್ ಅಂತಿದೆ. BJP ಪಕ್ಷದ ಅಧ್ಯಕ್ಷರನ್ನೇ ಆಯ್ಕೆ ಮಾಡೋಕ್ಕೆ ಸಾಧ್ಯ ಆಗ್ತದೆ. 2 ವರ್ಷ ಆಯಿತು JP Nadda ಅವಧಿ ಮುಗಿದು, ಮಾಡೋಕ್ಕಾಗ್ತಾ ಇಲ್ಲ. Difference of opinion. So RSS ಇನ್ನಷ್ಟು ಗಟ್ಟಿಯಾಗ್ತಿದೆ. ಈ ಕಾರಣದಿಂದಲೇ ಮೋದಿಯವರು RSS ಅನ್ನು ಒಲಿಸಿಕೊಳ್ಳುವ ಕಾಯಕದಲ್ಲಿ ನಿರತರಾಗಿದ್ದಾರೆ, ಅದು ಭಯದಿಂದ. ಹಾಗೆ ನೋಡಿದ್ರೆ ಗುಜರಾತ್ CM ಆದಾಗ ಅವರು ಅಲ್ಲಿಯ ಬಹುತೇಕ RSS ನಾಯಕರನ್ನು ಸಾಮಾಜಿಕವಾಗಿ ಮುಗಿಸ್ಬಿಟ್ರು ಅವ್ರನ್ನ, ಈ ಫಿನಿಶ್ಡ್ ದೆಮ್. ಸೊ ಮೊದಲ ಟರ್ಮ್ನಲ್ಲೂ ಕೂಡ ದೆಹಲಿಗೆ ಬಂದ ಮೇಲೆ ಮೋದಿ ಅದೇ ಛಾತಿ ಇತ್ತು, ಅದೇ 56 58 ಎಷ್ಟು ಇಂಚಿನ ಎದೆ ಅಂತ ಉಬ್ಬಿಸ್ತಿದ್ರು. ಆದರೆ ಈಗ ಹಾಗಾಗಲಿಲ್ಲ. ಒಂದು ಇಲೆಕ್ಷನ್ಗಳಲ್ಲಿ ಒಂದು ನಡ್ಡಾ ಹತ್ರ ಒಂದು ಮಾತಾಡಿಸಿದ್ರು, ಸೊ RSS ಅಗತ್ಯ ಇಲ್ಲ, ಬೆಳೆದಿದೆ ಅಂತ. ಅದಾದಮೇಲೆ BJP ಬಹುದೊಡ್ಡ ಬಗ್ನಿಗೂಟ ಬಿದ್ದೋಯ್ತು. ಅದಾದಮೇಲೆ ಮತ್ತೆ ಆವಾಗ ಹೋಗಿ RSS ಮನವಿ ಮಾಡ್ಕೊಂಡಿದ್ರಿಂದ ನೀವು ಮಹಾರಾಷ್ಟ್ರ ಇಲೆಕ್ಷನ್ ಟೈಮಿಗೆ ಸೊ RSS ಕಾರ್ಯಕರ್ತರು ಎಂಟರ್ ಆದರು, BJP win ಆಯಿತು. ಇದೆಲ್ಲ ಇತಿಹಾಸ. ಸೊ RSS ಇಲ್ಲದೆ BJP ಇಲ್ಲ ಅನ್ನುವ ಸ್ಥಿತಿ ಇದೆ. ಅವ್ರ ಕಾರ್ಯಕರ್ತರು ಬೇಕೇ ಬೇಕಾಗಿದ್ದಾರೆ. ಆ ಕಾರಣಕ್ಕಾಗಿ ಸ್ವಾತಂತ್ರ್ಯೋತ್ಸವ ಭಾಷಣದಲ್ಲಿ ಇಡೀ ಇಂಡಿಯಾದ ಇತಿಹಾಸದಲ್ಲಿ ಕೆಂಪು ಕೋಟೆಯ ಮೇಲೆ ಮಾತನಾಡಿದವರು ಯಾರೂ ಕೂಡ ಯಾವತ್ತೂ ಕೂಡ RSS ಹೆಸರನ್ನು ಎತ್ತಿರಲಿಲ್ಲ, RSS ಅನ್ನು ಶ್ಲಾಘಿಸ್ತಿಲ್ಲ. ಅದಕ್ಕೆ ಕಾರಣ ಅಂದರೆ RSS ಸಂಘಟನೆ ಏನಿದೆ ಅದು ಮತ್ತು ಹಿಂದೂ ಮಹಾಸಭಕ್ಕಿರೋ ಸಂಬಂಧ, ಸ್ವಾತಂತ್ರ್ಯ ಚಳವಳಿ ಸಂದರ್ಭದಲ್ಲಿ ಅವರು ವಹಿಸಿದ ಪಾತ್ರ ಬಹಳ ಬಹಳ ಮುಖ್ಯವಾದ್ದು ಅದು. ಸೊ ಆ ಕಾರಣಕ್ಕೆ RSS ಸಂಘಟನೆ ಏನಿದೆ ಅದು ಬ್ರಿಟಿಷರ ಪರವಾಗಿತ್ತು ಸ್ವಾತಂತ್ರ್ಯ ಚಳವಳಿಯ ಸಂದರ್ಭದಲ್ಲಿ. ಬ್ರಿಟಿಷರ ಪರವಾಗಿದ್ದ ಒಂದು ಸಂಘಟನೆ ಏನಿದೆ ಅದನ್ನು ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಶ್ಲಾಘಿಸೋದಂಥ ಐರನಿ ನೋಡಿ. ಅದ್ರ ಜೊತೆಗೆ ದೇಶದ ವಿಭಜನೆಗೆ ಸಂಬಂಧಪಟ್ಟಂತೆ ಈಗ ರಾಷ್ಟ್ರೀಯ ಶೈಕ್ಷಣಿಕ ನೀತಿಯಲ್ಲಿ ಸೊ ಅದಿನ್ನೊಂದು ವಿಚಾರ, ದೇಶ ವಿಭಜನೆ ಆಗೋದಕ್ಕೆ ಕಾಂಗ್ರೆಸ್ ಕೂಡ ಕಾರಣ, ಜಿನ್ನಾ ಕಾರಣ ಅಂತ ಹೇಳ್ತಾರೆ. ಆದರೆ RSS ಕಾರಣ, ಹಿಂದೂ ಮಹಾಸಭಾ, ಸಾವರ್ಕರ್ ಇವರೆಲ್ಲ ಕೂಡ you see that ಹೊರಟೋಗ್ಲಿ ಸಾಬ್ರು, ಅವ್ರು ನಮ್ಮ ಜೊತೆ ಯಾಕೆ ಇರಬೇಕು ಅಂತ ಹೇಳಿದರು. ಅದನ್ನೆಲ್ಲ ಮರೆಮಾಚಲಾಗ್ತಾಯಿದೆ ಈಗ. ಸೊ ಮೋದಿ ಈ ಸ್ವಾತಂತ್ರ್ಯ ಉತ್ಸವದ ಸಂದರ್ಭದಲ್ಲಿ RSSನ ಶ್ಲಾಘಿಸುವ ಮೂಲಕ RSSನ್ನು ಗುಡ್ ಬುಕ್ಸ್ ತಗೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಇಡೀ ಭಾಷಣದಲ್ಲಿ ಅವರು ಒಂದು ಪಾಕಿಸ್ತಾನದ ವಿರೋಧ, ಇನ್ನೊಂದು ಮತ್ತೊಂದು ಈ ಕಡೆ is did that. ಅದ್ರ ಜೊತೆಗೆ ಎಂದೂ ಇಲ್ಲದವರು ನಾಗ್ಪುರಕ್ಕೆ ಓಡೋಗ್ಬಿಟ್ಟು ಬಿಸಿ ನೋಡಿದ್ರು. ಅಧಿಕಾರ ಅಂದರೆ ಹಾಗೆ ಕಣ್ರಿ, ಎಲ್ಲರಿಗೂ ಹಾಗೆ, ಅಧಿಕಾರವನ್ನು ಬಿಡಲ್ಲ ಮನುಷ್ಯ. ಅಧಿಕಾರ ಒಂದು ಸಿಕ್ಕರೆ ಅದೇ ಶಾಶ್ವತ ಅನ್ಕೋತಾನೆ, ಆ ಅಧಿಕಾರವನ್ನು ಶಾಶ್ವತವಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡ್ತಾನೆ. ಅದ್ರ ಜೊತೆಗೆ ಮನುಷ್ಯನಿಗೆ ಒಂದು ಕಳೆದುಕೊಳ್ಳುವ ಭಯ ಅನ್ನೋದಿರ್ತಂತೆ. ನಮಗೆ ಯಾವುದು ಸಿಕ್ಕಿದೆಯಲ್ಲ ಆ ಸಿಕ್ಕಿರುವುದನ್ನು ನಾವು ಕಳೆದುಕೋತೀವಿ ಅನ್ನೋ ಭಯ, ಅದೊಂದು ಆತಂಕ ಹೋಗ್ಬಿಡುತ್ತಾ ಹೋಗ್ಬಿಡುತ್ತಾ ಹೋಗ್ಬಿಡುತ್ತಾ. ಮೋದಿಜಿ ಇಂತಹ ಭಯ ಮತ್ತು ಆತಂಕದಲ್ಲಿದ್ದಂತೆ ಕಾಣುತ್ತೆ. ಆದ್ದರಿಂದ ಆ ಭಯ ಮತ್ತು ಆತಂಕದಿಂದ ಹೊರಬರೋದಕ್ಕಾಗಿಯೇ ಅವರು ಸುದೀರ್ಘವಾಗಿ ಭಾಷಣ ಮಾಡುವ ಮೂಲಕ ಒಂಥರ ರಿಲ್ಯಾಕ್ಸ್ ಆಗೋದಕ್ಕೆ ಟ್ರೈ ಮಾಡಿದ್ರು ಅಂತ. ಅದನ್ನು ಬಿಟ್ಟರೆ ಆ ಭಾಷಣದಲ್ಲಿ ಮಹಾನ್ ಅದ್ಭುತವಾದ್ದು ಏನೂ ಇರಲಿಲ್ಲ. ಭಾಳ ಎಂದಿನಂತೆ ಅವರ ಯಾರ ಸಹಾಯಕರು ಅದೇ ರೀತಿ ಭಾಷಣವನ್ನೇ ಬರೆದುಕೊಟ್ಟಿದ್ದರು. ಅದರಲ್ಲಿ ಕೆಲವು ಅಂಶಗಳನ್ನು ಸೇರಿಸಲಾಗಿತ್ತು ಅಷ್ಟೇ. RSS ಅನ್ನು ತೃಪ್ತಿಪಡಿಸುವಂಥದ್ದು, ಪಾಕಿಸ್ತಾನ ಬೈಯುವಂಥದ್ದು, ಸಾಮಾನ್ಯವಾದ ಅದೇ ಕ್ಯಾರೆಕ್ಟರಿಸ್ಟಿಕ್ ಆ ಭಾಷಣಕ್ಕಿತ್ತು. ಆದರೆ ಅದು ಹೇಳಿದ್ದು ಅಂದರೆ ಮೋದಿಯವರ ಆ ಗಡುಸು, ಆ ಇದು ಜಾಡಿಸೋದು, ಇನ್ನೊಂದು ಮತ್ತೊಂದು ವಿಟ್ಟು, ಆ ಕೂಗಾಡೋದು, ಇಂಥದ್ದು ಯಾವುದೂ ಇಲ್ಲದೆ ಮೋದಿ ತಮ್ಮ ಒಳಗಡೆ ಇರುವ ಭಯ ಮತ್ತು ಆತಂಕ ಇದೆಯಲ್ಲ ಅದಕ್ಕೆ ಶರಣಾಗಿದ್ದರು. ಸೊ ಎಂದೂ ಇಲ್ಲದ 2000 ಇಸವಿಯಿಂದ ಯಾವುದಕ್ಕೂ ಕೂಡ ಭಯಪಡದೆ, ಯಾವುದಕ್ಕೂ ಶರಣಾಗದೆ, ತಮಗೆ ಏನು ಬೇಕೋ ಅದನ್ನು ಮಾಡುವುದಕ್ಕೆ ಎಲ್ಲ ಮಾರ್ಗಗಳನ್ನು ಮುಕ್ತವಾಗಿಟ್ಟುಕೊಂಡು ಅನುಸರಿಸ್ತಾ ಇದ್ದಂಥ ಮೋದಿ ಪ್ರಥಮ ಬಾರಿಗೆ ಭಯಗ್ರಸ್ತರಾಗಿದ್ದಾರೆ, ಪ್ರಥಮ ಬಾರಿಗೆ ಹೆದರಿದ್ದಾರೆ. ಆದ್ದರಿಂದ ಮುಂದೇನು ಗೊತ್ತಿಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.